ಇತ್ತೀಚೆಗೆ ನಡೆದ ಮಂಗಳೂರು ಜೆರೋಸಾ ಶಾಲೆಯ ಘಟನೆ ಏನಿದೆ, ಅದರಲ್ಲಿ ಪ್ರತ್ಯೇಕವಾಗಿ ಮಂಗಳೂರಿನ ಶಾಸಕರಾದ ವೇದವ್ಯಾಸ್ ಕಾಮತ್ರವರು ಹಾಗೂ ಭರತ್ ಶೆಟ್ಟಿ ಅವರ ಹೇಳಿಕೆ, ಅವರು ನಡ್ಕೊಂಡ ರೀತಿಯನ್ನು ಮೊತ್ತ ಮೊದಲಿಗೆ ನಾನು ತೀವ್ರವಾಗಿ ಖಂಡಿಸ್ತೇನೆ. ಆ ಘಟನೆ ನಡೆದ ಒಂದು ಒಂದು ವಿಚಾರವನ್ನು ಇಟ್ಕೊಂಡು ಬಹುಶಃ ಶಾಸಕರಾದ ವೇದವ್ಯಾಸ್ ಕಾಮತ್ರವರು ಆ ಸ್ಥಳಕ್ಕೆ ಧಾವಿಸಿ ಏನಲ್ಲಿ ಗೇಟಿನ ಹೊರಗೆ ನಿಂತು ಪ್ರತಿಭಟನೆ ಮಾಡುವಂತ ಒಂದು ದೃಶ್ಯ, ಆ ಮಕ್ಕಳನ್ನು ಉಪಯೋಗಿಸಿ ಮಕ್ಕಳನ್ನು ಒಂದು ರೀತಿ ಪ್ರೇರೇಪಿಸುವಂತ, ಆ ಘೋಷಣೆಗಳನ್ನು ಕೂಗಲಿಕ್ಕೆ ಪ್ರೇರೇಪಿಸುವಂತ ರೀತಿ ಅವರು ನಡ್ಕೊಂಡ ವರ್ತನೆಯನ್ನು ಕಂಡಾಗ ಈ ಶಾಸಕರು ಅವರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮರೆತಿದ್ದಾರೆ ಎಂಬುದನ್ನು ನೇರವಾಗಿ ಹೇಳಬೇಕಾಗತ್ತೆ. ಒಬ್ರು ಶಾಸಕರು ಆಯ್ಕೆಯಾದವರು ಅವರಿಗೆ ತುಂಬಾ ಜವಾಬ್ದಾರಿಗಳಿರುತ್ತೆ. ಶಾಸಕರಾಗಿ ಆಯ್ಕೆಯಾದ ಮೇಲೆ ಅವರೊಬ್ರು ನಾಯಕರು, ಒಂದು ಪಕ್ಷದ ನಾಯಕರಲ್ಲ, ಒಬ್ರು ಜಾತಿಯ ನಾಯಕರಲ್ಲ, ಅವರು ಸರ್ವ ಆ ಆ ಕ್ಷೇತ್ರದ ಸರ್ವರ ನಾಯಕರವರು. ಒಬ್ರು ನಾಯಕನಾದವನಿಗೆ ಇರಬೇಕಾದಂತ ಒಂದು ಜವಾಬ್ದಾರಿಗಳು, ಅದರಲ್ಲೂ ಪ್ರತ್ಯೇಕವಾಗಿ ಶಾಸನ ರೂಪಿಸುವಂತ ಶಾಸಕರಿಗೆ ಇರುವಂತ ಜವಾಬ್ದಾರಿಗಳು ಏನಂತ ನಾವು ತಿಳ್ಕೊಂಡದಂತ ಹೇಳಿದ್ರೆ, ಯಾವುದೇ ಘಟನೆ ಆದಾಗ ಆ ಅವ್ರಿಗಿರುವಂತ ಆ ಅಧಿಕಾರ, ಅವರಿಗೆ ಅಧಿಕಾರ ಇದೆ, ತುಂಬಾ ಅಧಿಕಾರ ಇದೆ. ಆ ಅಧಿಕಾರದಲ್ಲಿ ಅವರು ಸಂಸ್ಥೆಗೆ ಒಳಗೆ ಹೋಗಿ ಸಂಸ್ಥೆಯವರನ್ನು ವಿಚಾರಿಸಿ ಏನು ನಡೆದಿದೆ, ಏನು ವಿಚಾರ ಅಂದ್ಕೊಂಡು ಹೇಳಿ ಅದಕ್ಕೆ ಸಂಬಂಧಪಟ್ಟವರಿಗೆ ತನಿಖೆಗೆ ಸೂಚನೆ ಕೊಟ್ಟು, ತನಿಖೆಯಲ್ಲಿ ಒಂದು ವೇಳೆ ಅವರು ಯಾರೇ ಸಹಕಾರ ಕೊಡದೇ ಇದ್ರೆ ಅಥವಾ ಅವರು ಅದಕ್ಕೆ ಸ್ಪಂದನೆ ಮಾಡದೇ ಇದ್ರೆ, ತದನಂತರ ಅವರು ಪ್ರತಿಭಟನೆ ಅವರ ರೀತಿಯಲ್ಲಿ ಮಾಡುವಂಥದ್ದು ಅದು ಬೇರೆ ವಿಚಾರ. ಆದರೆ ಅವರು ಗೇಟ್ನ ಒಳಗೆ ಬರ್ಲಿಕ್ಕೆ ಅಲ್ಲಿಂದ ಸಂಸ್ಥೆಯವರು, ಅಲ್ಲಿಯ ಸಮಿತಿಯವರು ಇರ್ಬೋದು, ಸಂಸ್ಥೆಯವರು ಇರ್ಬೋದು, ನೀವು ಬನ್ನಿ ಅಂತ ಕರೆದಾಗ ಅಲ್ಲಿಗೆ ಹೋಗದೆ ಒಂದು ರೀತಿಯಲ್ಲಿ ಆ ಮಕ್ಕಳನ್ನು, ಮುಗ್ಧ ಮಕ್ಕಳನ್ನು ಬಳಸಿಕೊಂಡು ಅವರು ನಡೆಸಿದಂತ ವರ್ತನೆ ಬಹುಶಃ ಇವರು ಶಾಸಕರು ಹೌದು ಎಂಬ ಪ್ರಶ್ನೆ ಕೂಡ ನಮಗೆ ಮೂಡ್ತಾ ಇದೆ. ಕಳೆದ ವರ್ಷ, ಅನೇಕ ವರ್ಷಗಳಿಂದ ನಮ್ಮ ಕ್ರೈಸ್ತ ಸಂಸ್ಥೆಗಳು, ಕ್ರೈಸ್ತ ಈ ಭಗಿನಿಯರು, ಧರ್ಮ ಭಗಿನಿಯರು ಇರ್ಬೋದು, ಸಂಸ್ಥೆಗಳಿರ್ಬೋದು, ಯಾವುದೇ ಜಾತಿ ಮತ ಭೇದವಿಲ್ಲದೆ ಸಮಾನವಾಗಿ ಸಮಾನತೆಯ ಬಗ್ಗೆ ಮೌಲ್ಯಗಳನ್ನು ಹಾಕೊಳ್ಳುವಂತ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡ್ತಾ ಬಂದಿದ್ದಾರೆ. ಇದನ್ನು ನಾನು ಮಾತಾಡೋದಲ್ಲ, ಬಹುಶಃ ನಮ್ಮ ವೇದಿಕೆಗಳಲ್ಲಿ ಅನೇಕ ಬೇರೆ ಬೇರೆ ಹುದ್ದೆಗಳಲ್ಲಿದ್ದವರು, ರಾಜಕಾರಣಿಗಳನ್ನು ಸೇರಿಸಿ ಅನೇಕ ಹುದ್ದೆಗಳಲ್ಲಿದ್ದವರು ಯಾವತ್ತೂ ಮಾತನಾಡುವುದಿದೆ. ನಾವು ಒಂದು ವೇಳೆ ಇವತ್ತು ಈ ಹಂತದಲ್ಲಿ ಇದ್ದೇವಂತಾದ್ರೆ, ಅಥವಾ ನಮ್ಗೆ ಇವತ್ತು ನಾವು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇವಾದರೆ ನಮ್ಗೆ ಶಿಕ್ಷಣ ಕೊಟ್ಟ ಈ ನಮ್ಮ ಕ್ರೈಸ್ತ ಸಂಸ್ಥೆಗಳು ಕಾರಣ ಎಂಬುದನ್ನು ಅನೇಕರು ಉಲ್ಲೇಖ ಮಾಡಿದ್ದಾರೆ. ಇದು ನಾವು ಮಾತಾಡೋದಲ್ಲ, ಬಹುಶಃ ಎಲ್ಲರೂ ಉಲ್ಲೇಖ ಮಾಡಿದ್ದಾರೆ.
ಆದ್ರೆ ಇಲ್ಲಿ ಬಹುಶಃ ಏನು ಶಾಸಕರು ಈ ರೀತಿ ವರ್ತನೆ ಮಾಡಿದ್ದಾರೆ, ಅದೇ ರೀತಿ ಇನ್ನೋರ್ವ ಶಾಸಕರಾದ ಭರತ್ ಶೆಟ್ಟರು ಆ ಸಂಸ್ಥೆಗಳಿಂದ ಮಕ್ಕಳನ್ನು ತೆಗೀರಿ ಅನ್ನುವಂತಹ ಒಂದು ಸೂಚನೆಗಳನ್ನು ಏನು ಕೊಟ್ಟಿದ್ದಾರೆ, ಇದು ಬಹುಶಃ ಅವರು ಶಾಸಕರ ಹುದ್ದೆಯಲ್ಲಿ ಮುಂದುವರಿಲಿಕ್ಕೆ ಅವರಿಗೆ ಅವರು ಅರ್ಹರಲ್ಲ ಅಂದ್ಕೊಂಡು ಒಂದು ರೀತಿಯಲ್ಲಿ ನನಗೆ ಅದು ಅನಿಸ್ತಾ ಇದೆ. ನಾನು ಬಹುಶಃ ಈ ಮಕ್ಕಳನ್ನು ಈ ರೀತಿ ಮುಗ್ಧ ಮಕ್ಕಳು, ಇನ್ನೊಂದು ನಾನು ಕಂಡೆ, ಮಾಧ್ಯಮ ಪ್ರತಿನಿಧಿ ಒಬ್ರು ಅವರ ಮೊಬೈಲಲ್ಲಿ ಅವ್ರ ಮಕ್ಕಳು ಏನು ಹೇಳಬೇಕು ಅನ್ನೋದನ್ನು ತೋರಿಸ್ಕೊಡುವಂಥದ್ದು, ಆ ಮಕ್ಕಳು ಅದನ್ನು ಓದಿಕೊಂಡು ಹೌದು ಅಂದ್ಕೊಂಡು ಅವರು ಒಂದು ರೀತಿಯಲ್ಲಿ ಅಗ್ರೆಸಿವ್ ಮೂಡಿಗೆ ಬರುವಂತ ವಿಡಿಯೋವನ್ನು ಕೂಡ ಕಂಡೆ. ಸಮಾಜ ಎತ್ತ ಸಾಗ್ತಾ ಇದೆ ಎಂಬ ಪ್ರಶ್ನೆ ಕೇಳಬೇಕಾಗಿದೆ. ಬಹುಶಃ ಇವತ್ತು ನಮ್ಗೆ ಉತ್ತಮ ಶಿಕ್ಷಣ, ಮೌಲ್ಯಾಧಾರಿತ ಶಿಕ್ಷಣ ಸಿಕ್ಕಿ ನಾವು ಇಷ್ಟು ಕಳಪೆ ಮಟ್ಟಕ್ಕೆ ಹೋಗುದಿದ್ರೆ, ಇವತ್ತಿನ ಈ ಮಕ್ಕಳಿಗೆ ಇವತ್ತಿನ ಈ ಧರ್ಮ ಜಾತಿ ಆಧಾರಿತ, ಬಹುಶಃ ಇದು ಧರ್ಮ ಬೇರೆ ಯಾರು ಮಾಡುವುದಲ್ಲ, ಇದು ಬರೀ ರಾಜಕೀಯ ಆಧಾರಿತ ಧರ್ಮ ಆಗಿ ಪರಿವರ್ತನೆ ಆಗ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ನಮ್ಮ ಮಕ್ಕಳು ಯಾವ ರೀತಿ ಮುಂದಕ್ಕೆ ಈ ದೇಶವನ್ನು, ಈ ದೇಶಕ್ಕೆ ಒಳ್ಳೆ ನಾಗರಿಕರಾಗ್ಲಿಕ್ಕೆ ಸಾಧ್ಯ? ಇದಕ್ಕೆಲ್ಲ ಎಲ್ಲದಕ್ಕೂ ಕೂಡ ರಾಜಕೀಯ ವ್ಯಕ್ತಿಗಳನ್ನು ಸೇರಿ ನಾವೆಲ್ಲರೂ ಜವಾಬ್ದಾರರಾಗ್ತೇವೆ ಎಂಬುದನ್ನು ಕೂಡ ನಾವು ನೆನ್ಪಿಡ್ಬೇಕಾಗಿದೆ. ಬಹುಶಃ ಇಂಥ ಘಟನೆಗಳು ತಾವೊಂದು ಅನ್ಸ್ಕೊಳ್ಬೇಕು. ಬಹುಶಃ ಇದನ್ನು ಪ್ರತಿಭಟಿಸ್ಲಿಕ್ಕೆ ನಮ್ಮ ಹತ್ರ ಕೂಡ ಶಕ್ತಿ ಇದೆ, ಶಕ್ತಿ ಇಲ್ಲ ಅಂತ ಇಲ್ಲ, ಶಕ್ತಿ ಇದೆ. ಆದ್ರೆ ನಾವು ಯಾವತ್ತು ನ್ಯಾಯಕ್ಕೆ ತಲೆಬಾಗುವವರು, ಸಂವಿಧಾನಕ್ಕೆ ತಲೆಬಾಗುವವರು. ನ್ಯಾಯ ಏನು ಹೇಳುತ್ತೆ, ಇವತ್ತಲ್ಲ ನಾಳೆ ನಮ್ಗೆ ನ್ಯಾಯ ಸಿಗಬಹುದು ಎಂಬ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ನಾವಿದ್ದೇವೆ. ಬಹುಶಃ ಇವತ್ತಿಗೂ ಕೂಡ ಏನು ತನಿಖಾ ಅಧಿಕಾರಿಗಳನ್ನ ಹಾಕಿದ್ದಾರೆ, ಇದಕ್ಕೆ ಯಾವುದೇ ರೀತಿಯಲ್ಲಿ ಅದಕ್ಕೆ ಒಬ್ಬರಿಗೆ ಸಪೋರ್ಟ್ ಮಾಡೋದು ಬೇಡ. ಸರಿಯಾಗಿ ತನಿಖೆ ಆಗ್ಲಿ, ಯಾವ ರೀತಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಅಲ್ಲಿ ಹೊರಬರ್ಲಿ, ನ್ಯಾಯ ಹೊರಬರ್ಲಿ, ತಪ್ಪಿತಸ್ಥರು ಇದ್ರೆ ಅದಕ್ಕೆ ಶಿಕ್ಷೆ ಆಗ್ಲಿ. ಅದಲ್ಲದೆ ಒತ್ತಡ ಹಾಕೊಂಡು ಆ ಭಗಿನಿಯನ್ನು ಈಗಲೇ ಸಸ್ಪೆಂಡ್ ಮಾಡಿ ಅವರು ಅಂದ್ಕೊಂಡು ಹೇಳುವಂಥದ್ದು ಬಹುಶಃ ಇದು ರಾಜಕಾರಣ, ಉತ್ತಮ ರಾಜಕಾರಣ ಅಲ್ಲ ಅಂತ ಭಾವಿಸ್ತೇನೆ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಇಂತಹ ಘಟನೆಗಳು ಮರುಕಳಿಸದಂತೆ ಇನ್ನಾದರೂ ನಮ್ಮ ಸಮಾಜ ಎಚ್ಚೆತ್ತುಕೊಳ್ಬೇಕು, ಜನರು ಇದರ ಬಗ್ಗೆ ಆಲೋಚನೆ ಮಾಡಬೇಕು, ಇಂಥಕ್ಕೆ ಅವಕಾಶ ಕೊಡಬಾರ್ದು, ಪ್ರತ್ಯೇಕವಾಗಿ ಪೋಷಕರು ಕೂಡ ಇಂಥದಕ್ಕೆ ಅವಕಾಶ ಕೊಡಬಾರ್ದು ಅಂದ್ಕೊಂಡು ನಾನು ಬೇಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.